ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯಲ್ಲಿ ಮಾಜಿ ಸಚಿವ H.M.ರೇವಣ್ಣರವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಮೂಡಾ ಹಗರಣದ ವಿಚಾರದಲ್ಲಿ ಯಾವುದೇ ತಿರುಳಿಲ್ಲ. ಮೂಡಾದಿಂದ ದೇವೇಗೌಡರ ಕುಟುಂಬಕ್ಕೆ ಎಂಬತ್ನಾಲ್ಕು ನಿವೇಶನಗಳು ಹಂಚಿಕೆಯಾಗಿರುವುದು ದಾಖಲೆ ಇದೆ. ಮೂಡಾ ವಿಚಾರದಲ್ಲಿ ರಾಜ್ಯಪಾಲರನ್ನ ಉಪಯೋಗಿಸಿಕೊಂಡು ಮೋದಿ ಮತ್ತು ಅಮಿತ್ ಶಾರವರು ಆಟವಾಡುತ್ತಿದ್ದಾರೆ. ಇದು ರಾಜಕೀಯ ಪ್ರೇರಣೆ. ಇವತ್ತಲ್ಲ ನಾಳೆ ಕುಮಾರಸ್ವಾಮಿ ಅವರದ್ದು ಹೊರಗೆ ಬರುತ್ತದೆ. ಅವರು ಜೈಲಿಗೆ ಹೋಗುವುದು ಶತಸಿದ್ಧ ಎಂದು ಮಾಜಿ ಸಚಿವ ರೇವಣ್ಣರವರು ಕಿಡಿಕಾರಿದರು.
ಮೂಡ ಬಗ್ಗೆ ಇವತ್ತು ಏನು ವಿರೋಧ ಪಕ್ಷಗಳು ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು ಈಗಾಗಲೇ ಜನತೆಗೆ ಗೊತ್ತಾಗಿದೆ. ಕಾರಣ ಇಷ್ಟೇ, ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಕೆಟ್ಟ ಹೆಸರು ತಗೊಳ್ಳದೆ, ಲಂಚದ ಬಗ್ಗೆ ಇರ್ಬೋದು, ಸ್ವಜನ ಪಕ್ಷಪಾತ ಇರ್ಬೋದು, ಆಡಳಿತದ ವೈಖರಿ ಇರ್ಬೋದು, ಯಾವ ಕೆಟ್ಟ ಹೆಸರು ತಗೊಳ್ಳದೆ ಭಾರತದಲ್ಲೇ ಅತ್ಯುತ್ತಮ ಮುಖ್ಯಮಂತ್ರಿ ಅನ್ನೋ ಹೆಸರು ಪಡೆದಂಥ ಅವ್ರಿಗೆ ಸಹಿಸಲಾರದೆ ಯಾರಾದರೂ ಇಡೀ ರಾಷ್ಟ್ರದಲ್ಲಿ ಮೋದಿರವರ ಆಡಳಿತವನ್ನು ವಿರೋಧಿಸಿ ಕಟುವಾಗಿ ಮಾತನಾಡ್ತಕ್ಕಂಥ ಒಬ್ಬ ನಾಯಕ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರು. ಇದನ್ನು ಸಹಿಸ್ದೇನೆ ಒಂದು ಕೂಟ ಮಾಡಿ ಇವರು ಇದನ್ನು ಮೂಡ ಹಗರಣ ಅಂತ ಹೇಳ್ತಾರೆ. ಏನಿದೆ ಮೂಡ ಹಗರಣ? ಅದು ತಿರುಳೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಅವರು ಮುಖ್ಯಮಂತ್ರಿಯಾಗಿ ಈ ಜಮೀನನ್ನು ಕೊಟ್ಟಿರೋದಾಗಲಿ, ಅವರ ಹಸ್ತಕ್ಷೇಪ ಆಗಲಿ, ಅವರ ಸಹಿ ಆಗಲಿ, ಅವರ ಇನ್ಫ್ಲೂಯೆನ್ಸ್ ಆಗಲಿ ಬರೋದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಜಾಗ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಒಬ್ಬರು ಹರಾಜಲ್ಲಿ ದಲಿತರು ತಗೊಂಡಿರ್ತಕ್ಕಂಥ ಹರಾಜಲ್ಲಿ, ಅದಾದಮೇಲೆ ಗೋವಿಂದರಾಜನ್ ಅವ್ರ ಫ್ಯಾಮಿಲಿಗೆ ಬರುತ್ತೆ. ತದನಂತರ ಅದನ್ನು ಪಾರ್ವತಿ ಮೇಡಮ್ ಅವರ ಬ್ರದರು ಕೊಂಡ್ಕೊಂಡು ಅವರ ಸಿಸ್ಟರ್ಗೆ ಅದನ್ನು ದಾನವಾಗಿ ಕೊಡ್ತಾರೆ. ಇದು ಲೋಕಾರೂಢಿ, ಎಲ್ಲ ಕಡೆ ನಡೆಯುವಂಥ ಕೃತ್ಯ. ಅದನ್ನು ಮೂಡಾದವರು ಇವತ್ತು ಯಾವುದೇ ಒಂದು ಬಿ ಡಿ ಎ ಇರ್ಬೋದು, ಮೂಡ ಇರ್ಬೋದು, ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅವರು ತಗೋಬೇಕಾದ್ರೆ ಆ ಜಾಗಕ್ಕೆ ಕಾಂಪನ್ಸೇಷನ್ ಕೊಡಬೇಕು ಅಥವಾ ಜಾಗ ಕೊಡಬೇಕು. ಏಕಾಏಕಿ without the notice of the landlord ಅದನ್ನು ತಗೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ರು. ಆವಾಗ ಅವರೊಂದು ಲೆಟ್ರ್ ಕೊಡ್ತಾರೆ, ನನ್ನ ಜಾಗ ಹೋಗಿದೆ ಕೊಡಿ ಅಂತ. According to Supreme Court order ಅವರಿಗೆ ಕೊಡಬೇಕು ಅಂತ ಇರುತ್ತೆ. ಆವಾಗ ಅದೇ ಬೋರ್ಡು ಏನು ಮೂಡಾದಲ್ಲಿರ್ತಕ್ಕಂಥ ಬೋರ್ಡ್ ಮೆಂಬರ್ಸ್ ಯಾರ್ಯಾರು, ಜಿ ಟಿ ದೇವೇಗೌಡ ಜನತಾದಳದ ಪರಮೋಚ್ಚ ನಾಯಕ, ಸಾರಾ ಮಹೇಶ್ ಮತ್ತು ರಾಮದಾಸ್ ಇವರೆಲ್ಲರೂ ಕೂಡ ವಿರೋಧ ಪಕ್ಷದವರೇ. ಅದ್ರ ಜೊತೆಯಲ್ಲಿ ಕಾಂಗ್ರೆಸ್ಸಿನ ಅಜಿತ್ ಸೇಠ್ ಅವ್ರ ಮಗ ಒಬ್ರು ಇರ್ತಾರೆ. ಅಂಥ ಸಮಯದಲ್ಲಿ ಅವರೇ ರೆಸೊಲ್ಯೂಷನ್ ಮಾಡಿದ್ದಾರೆ. ಆ ರೆಸೊಲ್ಯೂಷನ್ ಅರ್ಥ ಏನಂದರೆ, ಮೂಡಾದಲ್ಲಿ ತಪ್ಪಾಗಿದೆ, ಅವರ ಜಾಗ ನಾವು ವಿತೌಟ್ their notice ತಗೊಂಡಿರೋ ತಪ್ಪು, ಅವ್ರಿಗೆ ಪರಿಹಾರ ಕೊಡಬೇಕು ಅಂತ ತೀರ್ಮಾನ ಮಾಡಿ ಅವರ ಮೂರು ಎಕರೆ ಹದಿನೇಳು ಗುಂಟೆ ಜಮೀನಿಗೆ ಇವರು ಅವರ ಜಾಗನಾದರೂ ಕೊಡ್ಬೋದಾಯಿತು, ಹಣ ಆದರೂ ಕೊಡ್ಬೋದಾಯಿತು. ಅವರು ಇಂಥ ಕಡೆ ಕೊಡಿ ಅಂತಲೂ ಕೇಳಿಲ್ಲ. ಅವರೇ ಹದಿನಾಲ್ಕು ಸೈಟ್ ಕೊಡೋದು ಅಂತ ಆ ಪರಿಹಾರ ಅದರ ಇದು ಕೊಡಬೇಕಾದಂಥದ್ದು, ಅಂದರೆ ಅವ್ರು ಕೊಡಲೇಬೇಕಾದಂಥ ಹಕ್ಕನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಮುಖ್ಯಮಂತ್ರಿಗಳ ಏನು ಪಾತ್ರ? ಇದು ನಡೆದಿದ್ದು ದಳ ಅದು ಬಿ ಜೆ ಪಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ. ಇವರ ಅಧಿಕಾರದಲ್ಲೂ ಇಲ್ಲ, ಜೊತೆಗೆ ಇವರ ಹಸ್ತಕ್ಷೇಪನೂ ಇಲ್ಲ. ಯಾವ ಇದನ್ನು ಹುಡುಕೊಂಡು ನೀವು ಬೆಂಗಳೂರು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರಲ್ಲ, ಪಾದಯಾತ್ರೆಗೆ ಅರ್ಥ ಇದೆಯಾ? ಆ ಪಾದಯಾತ್ರೆನ ಖಂಡಿಸ್ತವ್ರು ಯಾರಪ್ಪ ಅಂದರೆ ಅದೇ ಯತ್ನಾಳ್ ಖಂಡಿಸಿದ್ರು, ಅದೇ ನಮ್ಮ ಇದ್ರವರು ಇನ್ನೊಬ್ಬ ಬೋವಿ ಜನಾಂಗದ ನಾಯಕರು ಅವರು ಖಂಡಿಸಿದ್ರು. ಅನೇಕ ಜನ ಪಾರ್ಟಿಸಿಪೇಟೇ ಮಾಡಲಿಲ್ಲ. ಅದಕ್ಕೆ ಮೊದಲೇ ಏನು ಹೇಳಿದ್ರು ಕುಮಾರಸ್ವಾಮಿ ಅವರು, ನಾವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಲ್ಲ ಅಂತಂದ್ರು. ಯಾಕೆ? ಅದರಲ್ಲೂ ಅರ್ಥ ಇದೆ. ಏನೂ ಜಾಗ ಕಳ್ಕೊಳ್ಳದೆ, ಯಾವುದೇ ರೀತಿಯ ಅವರಿಗೆ ಹಕ್ಕಿಲ್ದೇ ಎಂಬತ್ನಾಲ್ಕು ಸೈಟನ್ನು ದೇವೇಗೌಡರ ಕುಟುಂಬ ಪಡೆದಿದೆ ಅದೇ ಮೂಡಾದಲ್ಲಿ. ಯಾವುದೇ ಜಮೀನು ಹೋಗಿಲ್ಲ, ಏನೂ ಹೋಗಿಲ್ಲ. ಎಂತೆಂಥ ಅದರ ಡೀಟೇಲ್ ಇನ್ನೊಂದು ಸಾರಿ ಕೊಡ್ತೇನೆ. ಎಂತೆಂಥವ್ರಿಗೆ ಅಂದರೆ ಮೈನರ್ ಮಕ್ಳಿಗೂ ಕೂಡ ಸೈಟ್ನ ಮಾಡ್ಕೊಂಡಿರುವಂಥದ್ದು ದಾಖಲೆ ಇದೆ. ಇಂಥವೆಲ್ಲ ಇರೋವಾಗ ಆ ಮೂಡ ಕೇಸ್ ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯನವ್ರಿಗೆ, ಅದರಲ್ಲೂ ಒಂದು ಕಳಂಕನೇ ಇದ್ದಂಥ ಒಬ್ಬ ಮುಖ್ಯಮಂತ್ರಿಗೆ ಏನೂ ಇಲ್ಲದೆ ಇರ್ತಕ್ಕಂಥ ಆರೋಪ ಮಾಡಿ ಇವತ್ತು ಮಾತನಾಡ್ತಾ ಇದ್ದಾರೆ. ಅಂತ ಒಂದು ಮಾತೇನಪ್ಪ ಅಂದರೆ, ನೂರು ಸುಳ್ಳನ್ನು ಹೇಳ್ತಾನೆ ಇದ್ರೆ ನಿಜ ಆಗುತ್ತೆ, ಇನ್ನೊಬ್ಬ ನಾಜಿ ಅಂತ ಸತ್ಯ ಆಗತ್ತೆ ಅನ್ನೋ ರೀತಿಯಲ್ಲಿ ಭಾಳ ಹೊರಟಿದ್ದಾರೆ.
ಒಂದು ಸುಳ್ಳು ನೂರು ಸಾವಿರ ಹೇಳ್ತಿದ್ರೆ ಸತ್ಯ ಆಗ್ತದೆ.
ಇದಾದರೂ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಹೇಗೆ ಸರ್ ರಾಜ್ಯಪಾಲರು?
ಸಾಧ್ಯ ಅಲ್ಲಿ ಅಲ್ಲಿಗೆ ಬರ್ತೀನಿ. ಇದು ಒಂದು ಸೈಡ್ ಆಯಿತು ಕೂಡ. ಈ ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗವರ್ನರು ರಾಜ್ಯದ ಹೆಡ್ ಆದರೂ ಕೂಡ ಅವ್ರು ಯಾರ ಮೇಲಾದರೂ ಒಂದು ಅಪಾದನೆ ಬಂದರೆ ಅದನ್ನು ಪರಿಶೀಲಿಸಬೇಕು ಮತ್ತು ಅದ್ರ ಬಗ್ಗೆ ನೈತಿಕ ಕರ ಇದೆಯಾ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಬೇಕು. ಆಮೇಲೆ ಅದನ್ನು ಏನು ತೀರ್ಮಾನ ತಗೋಬೇಕು. ಹನ್ನೊಂದು ಗಂಟೆಗೆ ಒಬ್ಬ ಅಬ್ರಹಾಂ ಅನ್ನೋನು ಒಂದು ಕೊಡ್ತಾನೆ, ಐದು ಗಂಟೆಗೆ ನೋಟಿಸ್ ಕೊಡ್ತಾರೆ. ಅಂದರೆ ಈ ಗವರ್ನರ್ ಮಾಡಿರ್ತಕ್ಕಂಥ ಇದು ತಪ್ಪು. ಗವರ್ನರ್ನ ಉಪಯೋಗಿಸ್ಕೊಂಡು ಅಮಿತ್ ಶಾ ಮತ್ತು ಮೋದಿಯವರು ಆಟ ಆಡ್ತಾ ಇದ್ದಾರೆ, ಇದು ತಪ್ಪು. ಅದೇ ಗವರ್ನರ್ ಮುಂದೆ ನಾಲ್ಕು ಪಿಟಿಷನ್ಗಳಿವೆ. ಏನು ಹಿಂದೆ ಇದೇ ಕುಮಾರಸ್ವಾಮಿ ಅವರು ತಪ್ಪು ಮಾಡಿದ್ದಾರೆ ಅಂಥೇಳಿ ಏಕಾಏಕಿ ಅಲ್ಲ, ಲೋಕಾಯುಕ್ತದಿಂದ ಅವ್ರಿಗೆ ಇದು ಬಂದಿದೆ, ಇದು ಎಳೆದು ಬಂದಿದೆ, ಇದನ್ನು ನೀವು ಕೊಡಿ ಪರ್ಮಿಷನ್ ಅಂತ ಅಂಥದ್ದನ್ನು ಇನ್ನೂ ಇಟ್ಕೊಂಡಿದ್ದಾರೆ. ಆಮೇಲೆ ಜೊಲ್ಲೆ ಮೊಟ್ಟೆ ಕಳ್ಳಿ ಅವಳದು ಇದೆ, ಇನ್ನೊಬ್ಬ ನಿರಾನಿದಿದೆ, ಜನಾರ್ದನ್ ರೆಡ್ಡಿದಿದೆ. ಇವೆಲ್ಲನೂ ಏಜೆನ್ಸಿಗಳು ಏನೋ ತನಿಖಾ ಏಜೆನ್ಸಿಗಳು ಕೊಟ್ಟರು ಕೂಡ ಅದನ್ನು ಮಾಡಿಲ್ಲ. ಇದಕ್ಕೆ ಯಾವ ತನಿಖಾ ಏಜೆಂಟು ಇಲ್ಲ, ಯಾರೂ ಇಲ್ಲ. ಏಕಾಏಕಿ ಕೊಟ್ಟಿರೋದ್ರಿಂದ ಖಂಡಿಸ್ತೇವೆ. ಇದು ರಾಜಕೀಯ ಪ್ರೇರಣೆ. ಇವತ್ತಲ್ಲ ನಾಳೆ ಕುಮಾರಸ್ವಾಮಿ ಒಂದು ಎಲ್ಲ ಹೊರಗೆ ಬರುತ್ತೆ, ಅವರಂತೂ ಜೈಲಿಗೆ ಹೋಗೋದು ಸ್ವತಃಸಿದ್ಧ. ಈಗ ಮೊನ್ನೆ ರಾಜ್ಯಾದ್ಯಂತ ನಡೀತಾನೆ ಇದೆ. ನಿನ್ನೆ ದಿವಸ ಶೋಷಿತ ಸಮಾಜದವ್ರು ಮಾಡಿದ್ದಾರೆ. ಮೂವತ್ತೊಂದಕ್ಕೆ ಚುನಾಯಿತ ಪ್ರತಿನಿಧಿ ಮಾಡ್ತೇವೆ. ಇದನ್ನು ನಾವು ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತೇವೆ, ಹೊರಗಡೆನೂ ಜನಕ್ಕೆ ತಿಳಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ ಈ ಪಾದಯಾತ್ರೆ ಮಾಡಿದ್ರಲ್ಲ, ಪಾದಯಾತ್ರೆಗೆ ಇತಿಹಾಸಗಳಿವೆ. ಕಾಂಗ್ರೆಸ್ಸಿನ ಉಪ್ಪಿನ ಸತ್ಯಾಗ್ರಹ, ದಂಡಿನ ಸತ್ಯಾಗ್ರಹ ಇದೆ. ಇನ್ನು ಅನೇಕ ಸತ್ಯಾಗ್ರಹಗಳನ್ನು ಮಾಡಿರುವಂಥವ್ರು ನಾವು. ಬಿ ಜೆ ಪಿಯವರು ಯಾವತ್ತೂ ಸತ್ಯಾಗ್ರಹ ಮಾಡಿಲ್ಲ. ಅವರೇನಿದ್ರು ಬ್ರಿಟಿಷರ ಜೊತೆ ಸೇರಿಕೊಂಡು ನಮಗೆ ಭಾಳ ತೊಂದರೆ ಕೊಟ್ಟರೆ ಹೊರತು ಹಿಂದೂ ಮಹಾಸಭಾ ಯಾವತ್ತೂ ಅವರು ಜನಪರ ಹೋರಾಟದಲ್ಲಿ ಇರಲಿಲ್ಲ. ಕರ್ನಾಟಕದಲ್ಲೂ ಕೂಡ ಸಿದ್ದರಾಮಯ್ಯನವರು ಏನು ಇವರ ಜನಾರ್ದನ್ ರೆಡ್ಡಿಯ ಒಂದು ಆಟಾಟೋಪ ಮತ್ತು ಆ ಭ್ರಷ್ಟಾಚಾರದ ವಿರುದ್ಧ ಬೆಂಗಳೂರಿನಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡಿದ್ರು, ಮುನ್ನೂರು ಚಿದ್ರ ಏಕ ಇದು ಕಿಲೋಮೀಟರ್. ಆದರೆ ಇವತ್ತಿಬ್ಬರು ಮತ್ತು ನಾವು ಕಾಂಗ್ರೆಸ್ನವರು ಎಪ್ಪತ್ತೈದು ವರ್ಷದ ಜಾಥಾ ಮಾಡಿದ್ರು ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ನಾವು ಮಾಡಿದ್ದೇವೆ. ಇವ್ರು ಏನೂ ಇಲ್ದೇ ಅದು ಹೇಗಿತ್ತಪ್ಪ ಅಂತ ಹೇಳಿದ್ರೆ, ಕುಮಾರಸ್ವಾಮಿದೇ ಒಂದು ದಂಡ ತಂಡ, ಇವನದೇ ವಿಜಯೇಂದ್ರನೇ ಒಂದು ತಂಡ, ಭೂತದ ಬಾಯಲ್ಲಿ ಭಗವದ್ಗೀತೆ ಹೇಳಿಸ್ದಂಗಿದೆ ಇವ್ರ ಕತೆ. ಇಷ್ಟು ಹೇಳ್ತಾ ಇದು ಖಂಡನೀಯ.
ಈಗ ಹಿಂದುಳಿದ ವರ್ಗದವರು, ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗಿ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಹೋಗ್ತಾರೆ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋರ ಬಗ್ಗೆ ಯಾಕೆ ಬೇರೆ ರಾಜಕೀಯ ಪಕ್ಷಗಳು ಇಷ್ಟೊಂದು ಕುತೂಹಲದಿಂದ?
ಇದು ಇವತ್ತೇ ಅಲ್ಲ, ದೇವರಾಜ ಅರಸುವಂಥ ಉತ್ತಮ ಆಡಳಿತಗಾರರು ಕೂಡ ಗ್ರೋವರ್ ವರದಿಯನ್ನು ಮಾಡಿ ಇವರು ಕೆಳಗಿಳಿಸೋದಕ್ಕೆ ಪ್ರಯತ್ನ ಮಾಡುವಂಥ ಷಡ್ಯಂತ್ರ ಈ ರಾಜ್ಯದಲ್ಲಿ ನಡೆದಿದೆ. ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಕುತಂತ್ರಗಳು ಅನೇಕ ನಡೆದಿವೆ. ಅದನ್ನೆಲ್ಲ ಮೆಟ್ಟಿಲ್ಲುವಂಥದ್ದು ಸಿದ್ದರಾಮಯ್ಯನವರು ಇದ್ದಾರೆ. ಇಡೀ ರಾಜ್ಯ ಸರ್ಕಾರ ಪರವಾಗಿದೆ, ಕೇಂದ್ರ ನಮ್ಮ ಕಾಂಗ್ರೆಸ್ ಪಕ್ಷ ಅವ್ರ ಪರವಾಗಿದೆ, ಜನ ಸಿದ್ದರಾಮಯ್ಯನವ್ರ ಪರವಾಗಿದ್ದಾರೆ. ನಾವು ಗೆಲ್ತೇವೆ. ನಾನು ದೇವರಾಜ ಅರಸು ಕಾಲದಿಂದನೂ ರಾಜಕೀಯದಲ್ಲಿ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದ ನಾಯಕರುಗಳು ಯಾರೇ ಇರಲಿ, ಅವರು ವೈಯಕ್ತಿಕ ಮಾತುಗಳು ಮತ್ತು ಭಾಷೆ, ಕನ್ನಡ ಬಹಳ ಸುಸಂಸ್ಕೃತವಾದಂಥ ಭಾಷೆ. ವ್ಯಂಗ್ಯವಾಗೂ ಮಾತಾಡ್ಬೋದು, ಖಂಡಿಸಿ ಮಾತಾಡ್ಬೋದು, ಪದಗಳಿವೆ. ಅದು ಏಕವಚನಕ್ಕೆ ಬರ್ತಕ್ಕಂಥದ್ದಾಗಲಿ ವೈಯಕ್ತಿಕ ನಿಂದನೆಗಳನ್ನ ಮಾಡಬಾರ್ದು ಅಂತ ಎಲ್ಲ ಪಕ್ಷದವ್ರಿಗೂ ನಾನು ಹೇಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.